Pakistan ಪರ ಜಿಂದಾಬಾದ್ ಕೂಗಿದ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ F S L ವರದಿ ಬಗ್ಗೆ ಇನ್ನೂ ಕಾಂಗ್ರೆಸ್ ಬಿಜೆಪಿ ಜಂಗಿ ಕುಸ್ತಿ ನಡೀತಾ ಇದೆ. DGP ಕಚೇರಿಗೆ ಬಿಜೆಪಿ ಶಾಸಕರ ನಿಯೋಗ ಭೇಟಿಯನ್ನ ಕೊಟ್ಟಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಜಿಂದಾಬಾದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತು ಬಿಜೆಪಿ ಜಂಗಿ ಕುಸ್ತಿ ಮುಂದುವರೆದಿರುವಂತದ್ದು. ಇವತ್ತು ಡಿಜಿಪಿ ಕಚೇರಿಗೆ ಬಿಜೆಪಿ ಶಾಸಕರ ನಿಯೋಗ ಭೇಟಿಯನ್ನ ಕೊಟ್ಟಿದೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಜೊತೆಗೆ ಚರ್ಚೆ ಮಾಡಲಾಗಿದೆ. F S L ವರದಿ ಕುರಿತು ಚರ್ಚಿಸ್ತಾ ಇರುವ ನಾಯಕರು ಶಾಸಕರಾದ ರವಿ ಸುಬ್ರಹ್ಮಣ್ಯ, ಉದಯ್ ಗರುಡಾಚಾರ್ ಇವರೆಲ್ಲರೂ ಕೂಡ ಇದ್ದಾರೆ. ನಾ ಧೀರಜ್ ಮುನಿರಾಜು, ಸಿ ಕೆ ರಾಮಮೂರ್ತಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ ಭೇಟಿಯನ್ನ ಕೊಟ್ಟಿದ್ದಾರೆ. ನೃತ ನೃಪತುಂಗ ರಸ್ತೆಯಲ್ಲಿರುವಂತಹ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಡಿಜಿಪಿ ಅಲೋಕ್ ಮೋಹನ್ ಅವರನ್ನ ಭೇಟಿ ಮಾಡಿ ಶಾಸಕರು ಈಗಾಗಲೇ ಒಂದಿಷ್ಟು ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಿಜೆಪಿ ನಿಯೋಗ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಜೊತೆ ಚರ್ಚೆಯನ್ನ ಮಾಡ್ತಾ ಇದೆ. F S L ವರದಿ ಕುರಿತು ಚರ್ಚಿಸ್ತಾ ಇರುವ ನಾಯಕರು ಈಗಾಗಲೇ ಒಂದ್ ಕಡೆ ಬಿಜೆಪಿ ಆರೋಪ ಮಾಡ್ತಾ ಇತ್ತು, F S L ವರದಿ ಬಂದ್ರೂ ಕೂಡ ಕಾಂಗ್ರೆಸ್ನವರು ಮುಚ್ಚಿಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡ್ತಾ ಇದ್ರು. ಮತ್ತೊಂದು ಕಡೆ ಇದಕ್ಕೆ ಕಾಂಗ್ರೆಸ್ನವರು ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ರು, ಇನ್ನ ಸಂಪೂರ್ಣವಾದಂತಹ ವರದಿ ಬಂದಿಲ್ಲ, ಸಂಪೂರ್ಣ ವರದಿ ಬಂದ ಮೇಲೆ ಹೇಳ್ತೀವಿ ಅಂತ ನಿನ್ನೆ ತಾನೇ ಗೃಹ ಸಚಿವರು ಹೇಳ್ತಾ ಇದ್ರು. ಅದೇನ್ರಿ ಅದು ಅಷ್ಟು ಬೇಗ ಬಂದ್ಬಿಟ್ರೆ ನಾವ್ ಹೇಳಲ್ವಾ, ಯಾಕೆ ಮುಚ್ಚಿಡ್ತೀವಿ, ಇನ್ನೂ ಬಂದಿಲ್ಲ ಸಂಪೂರ್ಣವಾದಂತಹ ಮಾಹಿತಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಮತ್ತೊಂದು ಕಡೆ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದನ್ನ ಮುಚ್ಚಿಡುವಂತಹ ಪ್ರಯತ್ನ ಮಾಡ್ತಾ ಇದೆ, ಅಲ್ಪಸಂಖ್ಯಾತರನ್ನ ಓಲೈಸುವಂತಹ ಪ್ರಯತ್ನ ಮಾಡ್ತಿದೆ ಅನ್ನುವಂತಹ ಆರೋಪವನ್ನ ಮಾಡಿತ್ತು. ಇದ್ರ ಬೆನ್ನಲ್ಲೇ ಈಗ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಭೇಟಿಯನ್ನ ಮಾಡಿದ್ದಾರೆ. ಎಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಕೃಷ್ಣ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಕೃಷ್ಣ, ಈ ಒಂದು ಜಂಗಿ ಕುಸ್ತಿ ಇನ್ನೂ ಕೂಡ ಮುಂದುವರಿತಾ ಇದೆ ಪಾಕಿಸ್ತಾನ ಪರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಒಂದು ಕಡೆ ಬಿಜೆಪಿ ಅವರು ಈ F S L ವರದಿ ಬಂದಿದೆ ಬೇಕು ಅಂತಾನೆ ಮುಚ್ಚಿಡ್ತಿದ್ದಾರೆ ಅನ್ನುವಂತ ಆರೋಪ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ ಇಲ್ಲ ಇನ್ನ ಸಂಪೂರ್ಣವಾದಂತಹ ವರದಿ ಬರಬೇಕು ಅಂತ. ಈಗ ಏನು ಡಿಜಿಪಿ ಅವ್ರನ್ನ ಭೇಟಿ ಮಾಡಲಾಗಿದೆ, ಅಲ್ಲಿ ಯಾವೆಲ್ಲ ರೀತಿಯಾದಂತಹ ಚರ್ಚೆಗಳಾಗ್ತಿದಾವೆ, ಏನೆಲ್ಲ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಬಿಜೆಪಿ ನಾಯಕರು ಅಂತ?
ಚೇತನ್, ಈಗಾಗಲೇ ವಿಧಾನಸಭೆಯಲ್ಲಿ ಪಾಕ್ ಪರ ಘೋಷಣೆ ಕೂಗಿಗೆ ಸಂಬಂಧಪಟ್ಟಂತೆ ಇವತ್ತೊಂದು ರಿಪೋರ್ಟ್ ಬಹಿರಂಗ ಆಗಿದೆ. ಆದ್ರೆ ಕೆಲವೊಂದ್ ಕಡೆ ಆ ಒಂದು ರಿಪೋರ್ಟ್ ಬಗ್ಗೆ ಸರ್ಕಾರ ಒಪ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ಈಗ ಪ್ರತಿಪಕ್ಷ ಬಿಜೆಪಿ ಆ ಸರ್ಕಾರದಿಂದ ಏನು ಮಾಡ್ಲಾಗ್ತಾ ಇದೆಯಲ್ಲ ಆ ವರದಿಯನ್ನ, ಎಫ್ ಎಸ್ ಎಲ್ ವರದಿಯನ್ನ ಕೂಡಲೇ ಬಹಿರಂಗ ಮಾಡಿ ಬಿಡುಗಡೆ ಮಾಡಿ ಅನ್ನೋ ಒಂದು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇವತ್ತು ಡಿಜಿಪಿ ಅಲೋಕ್ ಮೋಹನ್ ಅವರನ್ನ ಭೇಟಿ ಮಾಡಿದಂತ ಬಿಜೆಪಿ ಶಾಸಕರನ್ನ ಇವಾಗ ವಿಸ್ತೃತವಾಗಿ ಚರ್ಚೆ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗಿರುವಂತದ್ದು. ಅದ್ರ ಜೊತೆಗೆ ಶೀಘ್ರವೇ ಈ ಒಂದು ವರದಿಯನ್ನ ಬಿಡುಗಡೆಯನ್ನ ಮಾಡಿ, ಇಲ್ಲವಾದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅಧಿಕಾರಿಗಳು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಸರ್ಕಾರ ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ ಅನ್ನೋ ಒಂದು ಆಪಾದನೆಯನ್ನ ಬಿಜೆಪಿ ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಬೆಳಿಗ್ಗೆ ಈ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಅಂದ್ರೆ ಖಾಸಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬಹಿರಂಗ ಆದ ಕೂಡಲೇ ಇಲ್ಲ ಒಂದ್ ಕಡೆ ಸರ್ಕಾರದ ಸಚಿವರು ಯಾವ ಇದು ಒಂದ್ ರೀತಿ ಸುಳ್ಳು, ಇನ್ನೂ ಕೂಡ ನಿಜ ಆಗಿಲ್ಲ, ಎಫ್ ಎಸ್ ಎಲ್ ವರದಿ ಸರ್ಕಾರದಿಂದ ಬಂದಿಲ್ಲ, ಕೇವಲ ಬಿಜೆಪಿ ರಾಜಕೀಯವಾಗಿ ಇದನ್ನು ಬಳಸ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ, ಅವರೇ ಈ ಒಂದು ವರದಿಯನ್ನ ರಿವ್ಯೂ ಮಾಡಿದ್ದಾರೆ ಅನ್ನೋದು ಕೂಡ ಒಂದು ಸರ್ಕಾರದ ಸಚಿವರು ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಆರೋಪವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಬಿಜೆಪಿ ನಾಯಕರು ಕೂಡ ಸದನದಲ್ಲಿ ಈ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಆರಂಭದ ದಿನದಿಂದ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ಕೊಳ್ತಾ ಬರ್ತಾ ಇರುವಂತದ್ದು ಕೂಡ ಮತ್ತೆ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದುವರೆಗೂ ಕೂಡ ಈ ಒಂದು ವಿಚಾರದಲ್ಲಿ ಒಂದು ರೀತಿ ಸ್ಪಷ್ಟವಾದಂತಹ ನಿಲುವನ್ನ ತಾಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಈ ಬೇರೆ ಬೇರೆ ಕ್ರೈಮ್ ಆದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಎಫ್ ಎಸ್ ಎಲ್ ವರದಿ ರಿಪೋರ್ಟ್ ಬೇಗನೆ ಬರುತ್ತೆ. ಆದ್ರೆ ಪಾಕ್ ಪರ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ಒಂದು ರೀತಿ ಸರ್ಕಾರ ಡಿಲೇ ಮಾಡ್ಕೊಂಡು ಹೋಗ್ತಾ ಇರುವಂತ ಕೆಲಸವನ್ನು ಮಾಡ್ತಾ ಇದೆ. ಎಲ್ಲ ಒಂದ್ ಕಡೆ ಒಂದ್ ರೀತಿ ಈ ಒಂದು ವರದಿ ಬಿಡುಗಡೆ ಆಗ್ಬಿಟ್ರೆ ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಕಸಿವಿಸಿ ಆಗುತ್ತೆ, ಮುಜುಗರ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ ಎಲ್ಲ ಒಂದ್ ಕಡೆ ಒಂದಷ್ಟು ವಿಳಂಬ ಧೋರಣೆಯನ್ನ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿಯೇ ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ.
ಎಸ್ ಕೃಷ್ಣ, ಹಾಗಿದ್ರೆ ಇವಾಗ ಡಿಜಿಪಿ ಅವ್ರನ್ನ ಈಗ ಬಿಜೆಪಿ ನಿಯೋಗ ಭೇಟಿ ಮಾಡಿದಲ್ಲ, ಡಿಜಿಪಿ ಅವರು ಇದಕ್ಕೆ ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ ಇದಕ್ಕೆ ಅಂತ?
ನಾವು ಕೂಡ ತನಿಖೆಯನ್ನ ಮಾಡ್ತಾ ಇದೀವಿ, ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬರ್ಬೇಕು ಬರಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ಗೋಸ್ಕರ ನಾವು ಕೂಡ ಕಾಯ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನ ಡಿಜಿಪಿ ಅವರು ಬಿಜೆಪಿ ನಾಯಕರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಈ ಒಂದು ಮಾತನ್ನ ಕೇಳಿದ ಕೂಡ ಇಷ್ಟು ದಿನಗಳ ಇಷ್ಟು ದಿನಗಳ ಕಾಲ ಬೇಕಾ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮಾಡಿರುವಂತದ್ದು. ಹೀಗಾಗಿ ಇವತ್ತಿನ ಒಂದು ರಿಪೋರ್ಟ್ ಏನು ಬಹಿರಂಗ ಆಗಿದೆಯಲ್ಲ ಆ ಒಂದು ವಿಚಾರವನ್ನು ಕೂಡ ಡಿಜಿಪಿ ಗಮನಕ್ಕೆ ತಂದಿದ್ದಾರೆ. ಅದೇ ಡಿಜಿಪಿ ಅವರು ಶೀಘ್ರವೇ ಈ ಒಂದು ವರದಿಯನ್ನ ನಾವು ಬಹಿರಂಗಪಡಿಸುವ ಒಂದು ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿಯೇ ಡಿಜಿಪಿ ಅವರ ಮಾತನ್ನ ಕೇಳಿಸಿರ್ತಕ್ಕಂಥ ಕೇಳಿರುವಂತಹ ಬಿಜೆಪಿ ನಾಯಕರು ಅದಕ್ಕೆ ತೃಪ್ತಿಯಾಗದೆ ಇದೀಗ ಬರುವಂತ ದಿನಗಳಲ್ಲಿ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲಿ ಕೂಡ ತಂತ್ರಗಾರಿಕೆಯನ್ನು ಮಾಡಿರುವಂತದ್ದು. ಅಂದ್ರೆ ಅಧಿಕಾರಿಗಳು ಕೂಡ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ತಾ ಇದ್ರು ಕೂಡ ಅದ್ರ ಅಧಿಕಾರಿಗಳ ಮೇಲೆ ಒಂದ್ ಕಡೆ ಸರ್ಕಾರ ಒತ್ತಡವನ್ನ ಹಾಕ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅಧಿಕಾರಿಗಳು ಇಷ್ಟೊಂದು ವಿಳಂಬವನ್ನ ತೋರ್ತಾ ಇದ್ದಾರೆ ಅನ್ನೋ ಒಂದು ಆಪಾದನೆಯನ್ನು ಕೂಡ ಬಿಜೆಪಿ ನಾಯಕರು ಮಾಡಿರುವಂತದ್ದು. ಹೀಗಾಗಿ ಎರಡು ದಿನಗಳ ಕಾಲ ನೋಡಿಕೊಂಡು ಅಂತಿಮವಾಗಿ ಸರ್ಕಾರ ಮತ್ತೆ ಅಧಿಕಾರಿಗಳ ವಿರುದ್ಧವಾಗಿಯೂ ಕೂಡ ಒಂದು ರೀತಿ ಒಂದಷ್ಟು ರಾಜ್ಯಾದ್ಯಂತ ಹೋರಾಟವನ್ನು ರೂಪಿಸುವಂತ ನಿಟ್ಟಿನಲ್ಲಿ ಕೂಡ ಬಿಜೆಪಿ ಸಜ್ಜಾಗಿರುವಂತದ್ದು. ಚೇತನ್
ಹಾಗಿದ್ರೆ ಕೃಷ್ಣ, ಇನ್ನ ಎಷ್ಟು ದಿನ ತಗೊಳುತ್ತಂತೆ ಈ ಒಂದು ಎಫ್ ಎಸ್ ಎಲ್ ವರದಿ ಬರೋದಕ್ಕೆ? ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದ್ಯಾ?
ಚೇತನ್ ಇದುವರೆಗೂ ಕೂಡ ಅಧಿಕಾರಿಗಳಿಂದನೇ ಆಗಲಿ ಮತ್ತೆ ಸರ್ಕಾರದಿಂದ ಆಗಲಿ ಇನ್ನೂ ಕೂಡ ಇದ್ರ ಬಗ್ಗೆ ಒಂದು ಸ್ಪಷ್ಟವಾದಂತಹ ನಿಲುವು ಪ್ರಕಟ ಆಗಿಲ್ಲ. ಈಗಾಗಲೇ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಕೂಡ ಬರಬೇಕು ಅನ್ನುವಂಥದ್ದು. ಮತ್ತೆ ಅಧಿಕಾರಿಗಳು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಆದಷ್ಟು ಬೇಗ ಬರುತ್ತೆ ಅನ್ನೋ ಒಂದು ಮಾತನ್ನ ಅಧಿಕಾರಿಗಳು ಬಿಜೆಪಿ ಶಾಸಕರಿಗೆ ಹೇಳಿದ್ದಾರೆ. ಆದ್ರೆ ಬಿಜೆಪಿ ಶಾಸಕರದ್ದು ಒಂದೇ ಮಾತು, ಇಲ್ಲ ಒಂದ್ ಕಡೆ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವಿಳಂಬವನ್ನ ಮಾಡ್ತಾ ಇದೆ, ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ ಅನ್ನೋ ಒಂದು ಆಪಾದನೆಯನ್ನು ಕೂಡ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಈಗ ಅಧಿಕಾರಿಗಳು ಮತ್ತೆ ಸರ್ಕಾರದಿಂದ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಸಹಜವಾಗಿಯೇ ಒಂದು ರೀತಿ ಜನರ ಹತ್ರ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇನ್ನೊಂದೆರಡು ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುವಂತ ನಿಟ್ಟಿನಲ್ಲಿ ಕೂಡ ಬಿಜೆಪಿ ನಾಯಕರು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಆದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಎಫ್ ಎಸ್ ಎಲ್ ವರದಿ ಇನ್ನೂ ಕೂಡ ಬಂದಿಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಕೊಡ್ತಾ ಇರುವಂತದ್ದು, ಮತ್ತೆ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು.
Okay
Chetan.
okay fine, thank you Krishna ಡೀಟೇಲ್ಸ್ಗೆ.
ನಂಗೆ ಒಂದು pakistan zindabad ಅಂತ ಒಂದು ಎಂಟು ದಿನದಿಂದ ವಿಧಾನಸೌಧದಲ್ಲಿ ನಡೆದ ನಂತರ ಒಂದು ಬಾಂಬ್ ಬ್ಲಾಸ್ಟ್ ಬೇರೆ ಆಗಿದೆ. ಒಂದು ಎಫ್ ಎಸ್ ಎಲ್ ವರದಿ ಕೊಡಬೇಕಾಗಿರುವಂಥದ್ದು ಸರ್ಕಾರದ ನೈತಿಕ ಹೊಣೆ ಆಗಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ನಾವು ಹೇಳಿದೀವಿ, ಯಾಕಂದ್ರೆ ಪ್ರೈವೇಟ್ ಎಫ್ ಎಸ್ ಎಲ್ ಅವರು ಇವರು ಪಾಕಿಸ್ತಾನ್ ಹೇಳಿದ್ದಾರೆ ಅಂತ ಆಲ್ರೆಡಿ ರಿಪೋರ್ಟ್ ಬಂದ್ಬಿಟ್ಟಿದೆ. ಹಾಗಾಗಿ ಅಧಿಕೃತವಾಗಿ ಅಧಿಕೃತವಾಗಿ ಪೊಲೀಸ್ ಕಡೆಯಿಂದ ಎಫ್ ಎಸ್ ಎಲ್ ವರದಿ ಕೊಡಲೇಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದೀವಿ. ಒಂದು ಮೂರು ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ತಾ ಇದೀವಿ. ಅದಾದ ನಂತರ ಪ್ರತಿಭಟನೆಯನ್ನ ಖಂಡಿತವಾಗ್ಲೂ ಮುಂದುವರಿಸ್ತೀವಿ. ಪ್ರೈವೇಟ್ ಏಜೆನ್ಸಿ ಕೊಟ್ಟಿರುವಾಗ ಗೌರ್ಮೆಂಟ್ ಏಜೆನ್ಸಿ ಇನ್ನೂ ಲೇಟ್ ಅಂತ ಆಗ್ಬಾರ್ದಲ್ವಾ? ಯಾಕಂದ್ರೆ ಪಬ್ಲಿಕ್ ಅಲ್ಲಿ ಒಂದು ರಾಂಗ್ ಪಿಕ್ಚರ್ ಬಿಲ್ಡ್ ಆಗಬಾರ್ದು. ಸರ್ಕಾರದ ಬಗ್ಗೆ ಒಂದು ನಂಬಿಕೆ ಇರಬೇಕು ಪಬ್ಲಿಕ್ಗೆ. ಅದನ್ನ ಉಳಿಸೋ ರೀತಿಯಲ್ಲಿ ಕೆಲಸ ಮಾಡಿ ಅಂತ ನಾವು ಅಲೋಕ್ ಮೋಹನ್ ಅವ್ರಿಗೆ ಹೇಳಿದೀವಿ ಸರ್.
ಇನ್ನು ಖಾಸಗಿ ವರದಿ ಅಂದ ಮಾತ್ರಕ್ಕೆ ಕಡೆಗಣನೆ ಸರಿಯಲ್ಲ, ಅರ್ಹರು ತಜ್ಞರು ಇರ್ತಾರೆ, ವೈಜ್ಞಾನಿಕವಾಗಿಯೇ ಮಾಡಿರ್ತಾರೆ ಅಂತ ವಿಧಿ ವಿಜ್ಞಾನ ತಜ್ಞ ಡಾಕ್ಟರ್ ದಿನೇಶ್ ರಾವ್. ಪೊಲೀಸರು, ಸರ್ಕಾರ ಅಥವಾ ಕೋರ್ಟ್ ಒಪ್ಪಿರಬಹುದು, ಆದ್ರೆ ವರದಿಯನ್ನೇ ಕೊಡಬೇಡಿ ಅನ್ನೋದು ವೃತ್ತಿ ಧರ್ಮಕ್ಕೆ ವಿರುದ್ಧ. ಅರ್ಹರು, ತಜ್ಞರು ವೈಜ್ಞಾನಿಕವಾಗಿ ಮಾಡಿದ್ರೆ ಅದನ್ನ ಒಪ್ಪಿಕೊಳ್ಬೇಕಾಗುತ್ತೆ ಅಂತಾರೆ doctor Dinesh Rao.
Have a right to act on him. But uh, if it is scientifically correct by an experienced person with the right qualification, then I think it should be accept, accepted upon. ಈಗ ಪ್ರೈವೇಟ್ನಲ್ಲಿ ಮಾಡಿರ್ತಕ್ಕಂಥ scientific analysis, if it is unscientific and irrational, in that case done by a person who is unqualified or inexperienced, then you have a right to act on him. But uh, if it is scientifically correct by an experienced person with the right qualification, then I think it should be accept, accepted upon. Scientific analysis, if it is unscientific and irrational, in that case done by a person who is unqualified or inexperienced, then you have a right to act on him. But uh, if it is scientifically correct by an experienced person with the right qualification, then I think it should be accept, accepted upon. ಈಗ ಪ್ರೈವೇಟ್ನಲ್ಲಿ ಮಾಡಿರ್ತಕ್ಕಂಥ scientific analysis, if it is unscientific and irrational, in that case done by a person who is unqualified or inexperienced, then you have a right to act on him. But uh, if it is scientifically correct by an experienced person with the right qualification, then I think it should be accept, accepted upon.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.